ಜೈ ಶ್ರೀರಾಮ್. ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಿಮಗೆ ಹೊಸ ವಿಷಯವನ್ನು ಹೇಳ್ತೇನೆ. ಬಾವಿಯ ನೀರಿಗೂ ನಿಮ್ಮ ಟಾಂಕಿಯ ನೀರಿಗೂ ವ್ಯತ್ಯಾಸವೇನು? ಏನಾದರೂ ಐಡಿಯಾ ಸಿಗ್ತದೆ ನಿಮಗೆ ಹೇಳಲಿಕ್ಕೆ? ಸಿಗುವುದಿಲ್ಲ. ಹಲವರು ಹೇರುವ ಹೇಳ್ಬೋದು, ಹೊಸಬರಿಗೆ ಕಷ್ಟ. ಪೈಪಿನ ನೀರನ್ನು ನೋಡಿ ನೋಡಿ ಇವರಿಗೆ, ಟಾಂಕಿಯ ನೀರನ್ನು ನೋಡಿ ನೋಡಿ, ಬಾವಿಯ ನೀರನ್ನು ಅದನ್ನು ತಿಳಿದುಕೊಳ್ಳಲಿಕ್ಕೆ ಮತ್ತು ಅದರ ವಿಮರ್ಶೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕಷ್ಟ ಆಗ್ತದೆ. ಅಂದರೆ ಟಾಂಕಿಗೆ ಹಾಕುವ ನೀರುಂಟಲ್ಲ, ಅದು ಎರವಲು ಅಂತ ಹೇಳ್ತೇವೆ ನಾವು, ಎರವಲು ಹೊರಗಿನಿಂದ ಹಾಕಿದ್ದು. ಈಗ ನದಿಯಲ್ಲಿ ನೀರಿಲ್ಲದಿದ್ದರೆ ನಮ್ಮ ಟಾಂಕಿಗೆ ನೀರು ಎಲ್ಲಿಂದ ಬರ್ತದೆ? ಸ್ವಲ್ಪ ಯೋಚನೆ ಮಾಡಿ. ಇದು ಎರವಲು ಅಂತ. ಹಾಗಾದರೆ ಬಾವಿಯ ನೀರು, ಬಾವಿಗೆ ಶಾಶ್ವತವಾಗಿ ನದಿಯ ಕೈ ಇರ್ತದೆ, ಸಮುದ್ರದ ಕೈ ಇರ್ತದೆ. ಸಮುದ್ರದ ಪಕ್ಕವೇ ಬಾವಿ ತೋಡಿದರೂ ಕೂಡ ಸಮುದ್ರದಲ್ಲಿ ಉಪ್ಪು ನೀರು ಸಿಗ್ತದೆ, ಬಾವಿಯಲ್ಲಿ ಚಪ್ಪೆ ನೀರು ಸಿಗ್ತದೆ ಅದರ ಪಕ್ಕದಲ್ಲಿ. ಹಾಗಾದರೆ ಈ ಎರವಲು ಜ್ಞಾನ ಅಂತ ಗೊತ್ತಾಯ್ತಾ? ಈಗ ನಮಗೆ ಟಿ ವಿಯಲ್ಲಿ, ಮೊಬೈಲ್ನಲ್ಲಿ ನೋಡಲಿಕ್ಕೆ ಸಿಗ್ತಾರೆ, ಅಯ್ಯೋ ತತ್ವಜ್ಞಾನಿಗಿಂತ ಮಿಗಿಲಾಗಿದ್ದಾರೆ, ಸಾಕ್ಷಾತ್ ಕೃಷ್ಣನೇ ಬಂದು ಹೇಳಿದಾಗೆ ಹೇಳ್ತಾರೆ. ಇದೆಲ್ಲ ಎರವಲು ಜ್ಞಾನ, ಪುಸ್ತಕ ನೋಡಿದ್ದು, ಕೊನೆಗೆ ಪುಸ್ತಕ ಹೆಂಡಾಗ್ತದೆ, ಅಷ್ಟೇ ಇರುವುದು ಅದರಲ್ಲಿ. ಹಾಗೆಯೇ ಟಿ ವಿ ನೋಡಿ ಕಲ್ತದ್ದು, ಅದು ಕೂಡ ಎರವಲು ಜ್ಞಾನ. ನಾವು ಮೊಬೈಲ್ನಲ್ಲಿ ತಿಳ್ಕೊಂಡಿದ್ದು ಅದು ಎರವಲು ಜ್ಞಾನ. ಹಾಗಾದರೆ ನಮಗೆ ಮಸ್ತಕದಲ್ಲಿ ಬಂದಂಥ ಏನುಂಟು, ಪುಸ್ತಕಗಿಂತ ಮಸ್ತಕದಲ್ಲಿರುವಂಥದ್ದು ಶ್ರೇಷ್ಠ. ಅದು ಇವತ್ತು ಯಾರಿಗೂ ಇಲ್ಲ. ಎಲ್ಲವೂ ಪುಸ್ತಕದಲ್ಲಿದ್ದದ್ದನ್ನೇ ನಮಗೆ ಉಪದೇಶ ಕೊಡ್ತಾರೆ. ಅದನ್ನು ಕೇಳುವಾಗ ನಮಗೆ ಏನೋ ವಿಶೇಷ ಕಾಣ್ತದೆ, ಇವರು ಭಾರಿ ದೊಡ್ಡ ವಿದ್ವಾನ್ ವಿದ್ವಾಂಸರಾಗಿ ಕಾಣ್ತಾರೆ. ಆದರೆ ಸರಿಯಾಗಿ ನಾವು ಅರ್ಥ ಮಾಡಿದಾಗ, ನಾವು ನೀರು ಹೇಗೆ ಟಾಂಕಿಗೆ ಹಾಕ್ತೇವೆ, ಅದು ಎರವಲಿನಾಗೆ. ಬಾವಿದು ನೀರೇನುಂಟು ಅದು ಶಾಶ್ವತ ನೀರು, ಅದು ಯಾವಾಗಲೂ ಕಮ್ಮಿ ಆಗುವುದಿಲ್ಲ. ನಾನು ನಾನು ಯಾಕೆ ಇದನ್ನು ಉದಾಹರಣೆ ಕೊಟ್ಟೆ ಅಂತ ಕೇಳಿದರೆ, ನಮಗೆ ಬಾವಿ ಉಂಟು. ಎಷ್ಟೋ ಜನರು ನೀರಿಲ್ಲದಾಗ ನಮ್ಮ ಬಾವಿಯ ನೀರು ತೆಗಿತಾರೆ, ಅದು ಬತ್ತುವುದೇ ಇಲ್ಲ. ಕಾರಣ ಏನು? ಅದಕ್ಕೆ ನದಿಯ ಕೈ ಇದೆ, ಸಮುದ್ರದ ಕೈ ಇದೆ. ಹಾಗೆಯೇ ಮಸ್ತಕದ ಬರುವಂಥ ವಿದ್ಯೆ ಉಂಟಲ್ಲ, ಆ ವಿದ್ಯೆಗೆ ಅನಂತ ಜನ್ಮದ ಕೈ ಉಂಟು. ನೀವು ಧ್ಯಾನ, ಜಪ, ಏನು ಮಾಡ್ತೀರಿ. ಇನ್ನೊಂದು ವಿಷಯ, ಜಪ ಅಂದರೆ ಕೆಲವರಿಗೆ ಏನು ಅರ್ಥ ಅಂತ ಗೊತ್ತಿಲ್ಲ. ಕಲಿಯುಗದಲ್ಲಿ ಜಪವೇ ಶ್ರೇಷ್ಠ. ಜಪ ಅಂದರೆ ಏನು ಗೊತ್ತುಂಟಾ? ಜನ್ಮ ಜನ್ಮಾಂತರದ ನಮ್ಮ ಪ್ರಾರಬ್ಧ ದೋಷವನ್ನು ಬಿಡುಗಡೆ ಮಾಡುವುದೇ ಜಪ. ಜ ಅಂದರೆ ಜನ್ಮ ಜನ್ಮಾಂತರದ, ಪ ಅಂದರೆ ಪಾಪ, ಅದನ್ನು ರಿಲೀಸ್ ಮಾಡುವುದೇ ಈ ಜಪ. ಕಲಿಯುಗದಲ್ಲಿ ಯಾಗ ಯಜ್ಞ ಯಾವುದು ನಡೆಯುವುದಿಲ್ಲ, ಕೇವಲ ಪರಮಾತ್ಮನ ಜಪ. ನೀವು ಕೂಡ ಜಪದ ಬಗ್ಗೆ ಮತ್ತು ಜ್ಞಾನದ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ನೇರವಾಗಿ ನನಗೆ ಕರೆ ಮಾಡಿ. ನನ್ನ ಫೋನ್ ನಂಬರ್ ನೋಡಿ, nine double eight zero two five four six two seven. ನನ್ನ ನೇರವಾಗಿ ಭೇಟಿ ಮಾಡುವ ವಿಳಾಸ ಏನುಂಟು? ಮೂಕಾಂಬಿಕಾ ರಾಶಿ ಪ್ರಶ್ನೆ, ಜಪ್ಪು ಕುಡುಪಾಡಿ ದೋಟ. ಹಾಗೆಯೇ ಯೋಗ ಥೆರಪಿ ಸೆಂಟರ್ ಅಂದರೆ ನಿಮ್ಮ ಕೈ ಕಾಲು ಗಂಟಿನಲ್ಲಿ ಏನಾದರೂ ನೋವಿದ್ದರೆ ಮೆಡಿಸಿನ್ ಇಲ್ಲದೆ ಗುಣ ಮಾಡುವಂಥ ತರಬೇತಿಗಳು ಇದೆ. ಬರುವುದಾದರೆ ಬರಬಹುದು, ಇಲ್ಲದಿದ್ದರೆ ಫೋನ್ನಲ್ಲಿ ಕೇಳ್ಬೋದು. ಜೈ ಶ್ರೀರಾಮ್.